ರೈಟಿಂಗ್ಗಳಲ್ಲಿ, ಆಮೇಲೆ ಎಸ್ಸೆಗಳನ್ನು. ಸುಮಾರು ಒಂದು 30+ ಮಾರ್ಕ್ಸ್ನಲ್ಲಿ ಬರ್ತಕ್ಕಂಥ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ನಾಳೆನೇ ನಿಮ್ಮ ಪರೀಕ್ಷೆ ನಡೀತಾ ಇದೆ, ಅದಕ್ಕಾಗಿ ಇದನ್ನು ವಿಡಿಯೋ ಇದೆ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಹೇಳ್ತೀನಿ, ವಿಡಿಯೋನ ಪಾಸ್ ಮಾಡಿ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ಖಂಡಿತವಾಗಿ ಪ್ರಶ್ನೆಗಳು ಬರ್ತದೆ, ಎಕ್ಸಾಮ್ ಚೆನ್ನಾಗಿ ಆಗ್ತದೆ. ಎಲ್ಲ ವಿಷಯದಲ್ಲಿ ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ತಪ್ಪದೇ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ಇಂಪಾರ್ಟೆಂಟ್ ಇದ್ದಾವೆ, ಚೆನ್ನಾಗಿ ಪಾಸ್ ಮಾಡಿ ನೋಡಿಕೊಂಡು ಪ್ರಿಪೇರ್ ಮಾಡಿ. All the best. First, ವರ್ಣಮಾಲೆಯಿಂದ ಒಂದು ಅಂಕದ ಪ್ರಶ್ನೆ ಬರೋ ಸಾಧ್ಯತೆ ತುಂಬ ಇದೆ. ಅದು ವರ್ಣಮಾಲೆ ಅಕ್ಷರಗಳು 49, ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಗಳು 2. ಮತ್ತು ಸ್ವರಗಳಲ್ಲಿ ಹ್ರಸ್ವಸ್ವರ 6, ದೀರ್ಘಸ್ವರ 7, ವರ್ಗೀಯ ವ್ಯಂಜನ 25, ಅವರ್ಗೀಯ ವ್ಯಂಜನ 9, ಅನುಸ್ವಾರ 1, ವಿಸರ್ಗ 1, ಇವುಗಳ ಸಹಿತ ನೆನಪಿರಬೇಕು. ಮುಂದೆ ಅಲ್ಪಪ್ರಾಣ 10, ಮಹಾಪ್ರಾಣ 10, ಅನುನಾಸಿಕಗಳಿದು ಯಾವ್ಯಾವು ಯಾವ್ಯಾವ ವರ್ಗದಲ್ಲಿ ಬರ್ತದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಇದೆ. ಇಷ್ಟು ನೀವು ವರ್ಣಮಾಲೆ ಮೇಲೆ ಒಂದಂಕ ಖಂಡಿತವಾಗಿ ಬರ್ತದೆ. ಸ್ವಲ್ಪ ನಿಮಗೆ ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರಗಳು ಕೂಡ ಬರಬಹುದು. ಏಕೆಂದರೆ ಅದರಲ್ಲಿ ಅದೇ ವ್ಯಂಜನದ ಅದೇ ವ್ಯಂಜನ ಬತ್ತಂದರೆ ಸಜಾತಿ ಅಂತೀವಿ, ಬೇರೊಂದು ವ್ಯಂಜನ ಇನ್ನೊಂದು ವ್ಯಂಜನಕ್ಕೆ ಬಂದರೆ ವಿಜಾತಿ ಅಂತೀವಿ. ಇಲ್ಲಿಂದನೂ ಕೂಡ ಪ್ರಶ್ನೆ ಬರೋ ಸಾಧ್ಯತೆ ತುಂಬಾ ಇದೆ. ಎಸ್, ಇನ್ನು ವಸ್ತುವಾಚಕಗಳ ವಿಧಗಳ ಮೇಲೆ ಮತ್ತು ಸರ್ವನಾಮಗಳ ಮೇಲೆ ಬಹಳ ಪ್ರಶ್ನೆಗಳು ಬರ್ತವೆ. 1 marks fix. ರೂಢನಾಮಗಳಂದರೆ ನೆನಪಿಟ್ಕೊಡ್ರಿ, ರೂಢಿಯಿಂದ ಬಂದ ಹೆಸರುಗಳು. ಅದರಲ್ಲಿ ನದಿ, ಪರ್ವತ, ಊರು, ದೇಶ, ಮನುಷ್ಯ, ಶಾಲೆ, ಬೆಟ್ಟ. ಇನ್ನು ಅಂಕಿತನಾಮ ಅಂದರೆ ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟ ಹೆಸರುಗಳೇ ಅಂಕಿತನಾಮ. ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ, ರಾಮ, ಶಬರಿ, ದ್ರೋಣ. ಇನ್ನು ಅನ್ವರ್ಥಕ ನಾಮ ಅಂದರೆ ಅರ್ಥಕ್ಕನುಗುಣವಾಗಿ ಬಂದ ಹೆಸರುಗಳು. ವ್ಯಾಪಾರಿ, ವಿದ್ವಾಂಸ, ವಿಜ್ಞಾನಿ, ಪೂಜಾರಿ, ಕುರುಡ, ಎಳವ, ಶಿಕ್ಷಕ, ವಿದ್ಯಾರ್ಥಿ. ಇನ್ನು ಪುರುಷವಾಚಕ ಸರ್ವನಾಮಗಳು ಯಾವ್ಯಾವು? ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮಗಳು. ಇದನ್ನೆಲ್ಲ ನಿಮ್ಗೆ ಇಂಪಾರ್ಟೆಂಟ್ ಇರಲಿ. ತಾನು, ತಾವು, ಇದು ಆತ್ಮಾರ್ಥಕ ಸರ್ವನಾಮಗಳು ಬರ್ತದೆ. ಆಮೇಲೆ ಉತ್ತಮ ಪುರುಷ ನಾನು, ನಾವು, ಮಧ್ಯಪುರುಷ ನೀನು, ನೀವು, ಪ್ರಥಮ ಪುರುಷಗಳು ಇವು ಬರ್ತವೆ. ಇದುಗಳು ಸಹಿತ ನಿಮಗೆ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಎಸ್, ಗುಣವಾಚಕಗಳು, ಭಾವನಾಮಗಳು, ಸಂಖ್ಯಾವಾಚಕ, ಸಂಖ್ಯೆವಾಚಕ, ದಿಗ್ವಾಚಕ, ಪರಿಮಾಣವಾಚಕ. ಒಬ್ಬ ವಸ್ತು ವ್ಯಕ್ತಿಯ ಗುಣ, ರೀತಿ, ಸ್ವಭಾವ ಹೇಳಿದರೆ ಅದನ್ನು ಗುಣವಾಚಕ ಅಂತೀವಿ. ಒಳ್ಳೆಯ, ಕೆಟ್ಟ, ದೊಡ್ಡದು, ಹಳತು, ಸಣ್ಣ, ಚಿಕ್ಕ. ಭಾವನಾಮ ಅಂದರೆ ವಸ್ತು ಮತ್ತು ಕ್ರಿಯೆಯ ಭಾವ ತಿಳಿಸುವ ಶಬ್ದಗಳು. ಕೆಂಪು, ಹಿರಿಮೆ, ನೋಟ, ಮಾಟ, ಆಟ, ಬಿಳುಪು. ಇನ್ನು ಸಂಖ್ಯಾವಾಚಕ ಅಂದರೆ ಸಂಖ್ಯೆಯನ್ನು ಹೇಳುವ ಪದ. ನೆನಪಿಟ್ಕೋಬೇಕು, ಒಂದು ಅನ್ನೋದು ಸಂಖ್ಯಾವಾಚಕ. ಒಂದನೇಯ ಅಂತ ಬರೆದ್ರೆ ಅದು ಸಂಖ್ಯೆಯ ವಾಚಕ. ನೇಯ ಬತ್ತಂದ್ರೆ ಅದನ್ನು ಸಂಖ್ಯೆಯ ವಾಚಕ ಅಂತಲೇ ಕರಿಬೇಕು. ದಿಗ್ವಾಚಕ ದಿಕ್ಕುಗಳು ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಮೇಲೆ ವಾಯವ್ಯ, ಈಶಾನ್ಯ, ದಕ್ಷಿಣ, ನೈಋತ್ಯ. ಇದು ನೆನಪಿರಲಿ. ಪರಿಮಾಣವಾಚಕ ಅಂದರೆ ವಸ್ತುಗಳ ಅಳತೆ ಪರಿಮಾಣಗಳನ್ನು ಹೇಳುವ ಶಬ್ದಗಳು. ಅಷ್ಟು, ಎಷ್ಟು, ಹಲವು, ಅನಿತು, ಇನಿತು, ಇವೆಲ್ಲ ಪರಿಮಾಣವಾಚಕಗಳಲ್ಲಿ ಬರ್ತವೆ. ಎಸ್, ಕಾರಕಗಳು ಮೋಸ್ಟ್ ಇಂಪಾರ್ಟೆಂಟ್. ಪ್ರಥಮ ಹೊಸಗನ್ನಡ ಪ್ರತ್ಯಯ ಉ, ಕಾರಕಾರ್ಥ ಕರ್ತೃ, ಹಳಗನ್ನಡ ಮ, ಇದು ನಿಮಗೆ ಬರಲೇಬೇಕು. ದ್ವಿತೀಯ ಅನ್ನು, ಹಳಗನ್ನಡ ಅಂ.
ಕರ್ಮಕಾರಕಾರ್ಥ. ತೃತೀಯ ಇಂದ ಕರಣಕಾರಕಾರ್ಥ ಮಿಮ್ ಇಂದ ಇಂದೆ. ಚತುರ್ಥಿ ಗೆ ಇಗೆ ಕೆ ಸಂಪ್ರದಾನ ಗೆ ಕೆ ಕೆ. ಪಂಚಮಿ ದೆಸೆಯಿಂದ ಅಪಾದಾನ ಕಾರಕ ಅತ್ತನಿಂ ಅತ್ತನಿದಂ. ಷಷ್ಠಿ ಅ ಸಂಬಂಧಕಾರಕ ಅ. ಸಪ್ತಮಿ ಅಲ್ಲಿ ಅಧಿಕರಣ ವಳ್, ಇದು ಹಳಗನ್ನಡ ಪ್ರತ್ಯಯ ಬರ್ತದೆ. ಎಸ್, ವಿದ್ಯಾರ್ಥಕ ಶಬ್ದಗಳು ಆಶೀರ್ವಾದ, ಆಜ್ಞೆ, ಆರೈಕೆ, ಅಪ್ಪಣೆ ಸೂಚಿಸ್ತವೆ. ನಿಷೇಧಾರ್ಥಕ ಕ್ರಿಯೆ ನಡೆಯೋದಿಲ್ಲ ಅಂತ ಸೂಚಿಸ್ತವೆ. ಸಂಭಾವನಾರ್ಥಕ ಕ್ರಿಯೆ ನಡೆಯೋದರಲ್ಲಿ ಸಂಶಯ ಮತ್ತು ಊಹೆಯನ್ನು ಸೂಚಿಸ್ತವೆ. ನೋಡಿ, ಮಾಡಲಿ, ತಿನ್ನಲಿ, ಓದಲಿ ಇವೆಲ್ಲ ವಿದ್ಯಾರ್ಥಕಗಳು ಲಾಸ್ಟಲ್ಲಿ ಬರ್ತದ, ಈದಿಂದ ಕೊನೆಗೊಳ್ತವೆ. ನಿಷೇಧಾರ್ಥಕದಲ್ಲಿ ಉ ಪ್ರತ್ಯಯಗಳು ಬರ್ತವೆ. ಅನು ಅಂದರೆ ಕ್ರಿಯೆ ನಡೆಯಲಿಲ್ಲ, ಮಾಡನು, ಮಾಡದು, ತಿನ್ನಲು, ತಿನ್ನದು, ಓದನು, ಓದರು. ಸಂಭಾವನಾರ್ಥಕದಲ್ಲಿ ಮಾಡಿಯಾನು, ತಿಂದಾಳು, ಓದಿಯಾನು, ನೋಡಿಯಾನು ಅಂತಕ್ಕಂಥದ್ದು. ಇಲ್ಲಿ ಅನು ಪ್ರತ್ಯಯ ಬಂದರೆ ಇಲ್ಲಿ ಆನು ಪ್ರತ್ಯಯ ಬರ್ತದೆ. ಇದು ಕೂಡ ಟ್ರಿಕ್ಸ್ ಈಸಿಯಾಗಿ ನೀವು ಗುರುತಿನಲ್ಲಿ ಇಟ್ಕೊಳ್ಬಹುದು. ಇನ್ನು ಲೋಪಸಂಧಿಗೆ ಪದಗಳು ಇಷ್ಟು ಬಿಟ್ಟರೆ ಬೇರೆ ಯಾವುದೇ ಎಕ್ಸಾಮ್ದಲ್ಲಿ ಕೇಳೋದಿಲ್ಲ. ಸೊ ನೆನಪಿಟ್ಕೊಂಡು ಹೋಗಿ ಲೋಪಸಂಧಿಗಳಿಗೆ ಉದಾಹರಣೆಗಳು. ಓಕೆ, ಇನ್ನು ಆಗಮ ಸಂಧಿಗಳು ಯಾವಿದಾವೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಮ ಸಂಧಿಗಳು. ಇನ್ನು ಆದೇಶ ಸಂಧಿಗಳು, ಎಸ್, ಇವೆಲ್ಲ ಆದೇಶ ಸಂಧಿಗೆ ಉದಾಹರಣೆಗಳು. ಓಕೆನಾ? ನೆಕ್ಸ್ಟ್ ಬರ್ತಕ್ಕಂಥದ್ದು ಸವರ್ಣ ದೀರ್ಘ ಸಂಧಿಗಳು. ಸೊ ಇವೆಲ್ಲ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳು. ಇನ್ನು ನೆಕ್ಸ್ಟ್ ಬರೋದು ಗುಣಸಂಧಿಗೆ ಉದಾಹರಣೆಗಳು, ಇಂಪಾರ್ಟೆಂಟ್. ಇವು ವೃದ್ಧಿ ಸಂಧಿಗೆ ಇಂಪಾರ್ಟೆಂಟ್. ಇವು ಎನ್ ಸಂಧಿಯ ಪದ, ಇವು ಜಸ್ತ್ವ ಸಂಧಿಗೆ ಇರ್ತಕ್ಕಂಥ ಪದ, ಇವು ಚುತ್ವ ಸಂಧಿಗೆ ಇರ್ತಕ್ಕಂಥ ಪದ, ಇವು ಅನುನಾಸಿಕ ಸಂಧಿಗೆ ಇರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪದಗಳೇ ಇತ್ತು. ಸಮಾಸಗಳನ್ನು ನೋಡೋಣ, ಯಾವೆಲ್ಲ ಇಂಪಾರ್ಟೆಂಟ್ ಇದ್ದಾವೆ. ತತ್ಪುರುಷ ಸಮಾಸದ ಪದಗಳು ನೆನಪಿಟ್ಕೊಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಕರ್ಮಧಾರೆಯ ಸಮಾಸದ ಒಂದು ಪದಗಳು, ಕರ್ಮಧಾರೆಯ ಸಮಾಸ, ಇವೆಲ್ಲ ಇಂಪಾರ್ಟೆಂಟ್ ಇದ್ದಾವೆ. ದ್ವಿಗು ಸಮಾಸಕ್ಕೆ ಉದಾಹರಣೆಗಳು, ಇವೆಲ್ಲ ಅಂಶಿ ಸಮಾಸಗಳಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದಗಳು. ಸೊ ಜೊತೆ ಜೊತೆಗೆ ಇವು ದ್ವಂದ್ವ ಸಮಾಸಕ್ಕೆ ಉದಾಹರಣೆಯಾದ ಪದಗಳು, ಕ್ರಿಯಾ ಸಮಾಸಗಳಿಗೆ ಉದಾಹರಣೆಯಾದ ಪದಗಳು, ಜೊತೆಗೆ ಬಹುರ್ವಿಹಿ ಸಮಾಸಕ್ಕೆ ಉದಾಹರಣೆಯಾದ ಪದಗಳು, ಲಾಸ್ಟ್ ಗಮಕ ಸಮಾಸಕ್ಕೆ ಉದಾಹರಣೆಯಾದ ಪದಗಳು, ಇವುಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇತ್ತು. ಇನ್ನು ನಿಮಗೆ ಬಹಳಷ್ಟು ಪದಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ತತ್ಸಮ ತದ್ಭವಗಳಿಗೆ ಕೇಳ್ತಾರೆ. ಸ್ಕ್ರೀನ್ಶಾಟ್ ತಗೊಳ್ರಿ. ಸೊ ಇದನ್ನು ಸ್ಕ್ರೀನ್ಶಾಟ್ ತಗೊಂಡು ಇಷ್ಟು ತತ್ಸಮ ತದ್ಭವಗಳನ್ನು ಪ್ರಿಪೇರ್ ಮಾಡಿರಿ. ಇಷ್ಟು ಬಿಟ್ಟು ಬೇರೆ ಯಾವುದೇ ಒಂದು ಪದಗಳು ನಿಮ್ಮ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರೋದೇ ಇಲ್ಲ. ಸ್ವಲ್ಪ ಗ್ರಾಂಥಿಕ ರೂಪಗಳನ್ನು ನೋಡ್ಕೊಂಡು ಹೋಗಿ, ಇದ್ರ ಮೇಲೆ ಪ್ರಶ್ನೆಗಳು ಬರ್ಬೋದು. ಎಸ್, ಒಂದು ಪದ ಎರಡೆರಡು ಸಾರಿ ಬತ್ತಂದರೆ ದ್ವಿರುಕ್ತಿ ಅಂತೀವಿ. ಇವೆಲ್ಲ ದ್ವಿರುಕ್ತಿಗಳಿಗೆ ಉದಾಹರಣೆಗಳು ಮೋಸ್ಟ್ ಇಂಪಾರ್ಟೆಂಟ್. ಬಟ್ ಇವುಗಳನ್ನು ಏನಂತೀವಪ್ಪ ಅಂದ್ರೆ ಜೋಡು ನುಡಿ ಅಂತೀವಿ. ಎಸ್, ಒಂದು ಪದ ಹಾಗೆ ಇನ್ನೊಂದು ಪದ ಬತ್ತಂದರೆ ಪ್ರಾಸಪದಗನುವಾಗಿ ಅದನ್ನು ಜೋಡು ನುಡಿಗಳು, ಜೋಡಿ ಪದ ಅಂತ ಕರಿತೀವಿ. ಇವು ಜೋಡು ನುಡಿಗಳು ಆಗಿದ್ದಾವೆ. ಓಕೆನಾ? ಇನ್ನು ಮುಂದೆ ನೋಡೋಣ ಅನುಕರಣಾವ್ಯಯಗಳು. ಸೊ ಇದು ಇಂಪಾರ್ಟೆಂಟ್ ಇದ್ದಾವೆ. ಇವೆಲ್ಲ ಅನುಕರಣಾವ್ಯಯಗಳ ಶಬ್ದಗಳು, ಅನುಕರಣೆ ಮಾಡಿ ಹೇಳೋ ಶಬ್ದಗಳೇ ಅನುಕರಣಾವ್ಯಯಗಳು ಅಂತೀವಿ. ಅವ್ಯಯಗಳು ವೆರಿ ಇಂಪಾರ್ಟೆಂಟ್. ಸಾಮಾನ್ಯಾರ್ಥಕ ಅವ್ಯಯಗಳು ಯಾವುದಾವ ನೋಡ್ಕೊಡ್ರಿ. ಭಾವಸೂಚಕ ಅವ್ಯಯಗಳು, ಕ್ರಿಯಾರ್ಥಕ ಅವ್ಯಯಗಳು, ಸಂಬಂಧಾರ್ಥಕ ಅವ್ಯಯಗಳು, ಅವಧಾರಣಾರ್ಥಕ ಅವ್ಯಯಗಳು, ಇವೆಲ್ಲ ನಿಮ್ಮ ಪರೀಕ್ಷೆಯಲ್ಲಿ ಬಂದೇ ಬರ್ತಕ್ಕಂಥ ಒಂದಂಕದ ಪ್ರಶ್ನೆಗಳೇ ಆಗಿದ್ದಾವೆ.
ಇನ್ನು ತದ್ದಿತಾಂತಗಳು, ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯ ಇದ್ರೂ ಕೂಡ ಬರ್ತದೆ. ವಾಕ್ಯದ ಪ್ರಭೇದಗಳಲ್ಲಿ ಸಿಂಪಲ್ ಸೆಂಟೆನ್ಸ್ಗಳು ಬರ್ತಂದ್ರೆ ಒಂದು ಪೂರ್ಣ ಕ್ರಿಯಾಪದ ಇತ್ರ ಸಾಮಾನ್ಯ ವಾಕ್ಯ ಅಂತೀವಿ. ಇವು ಸಾಮಾನ್ಯ ವಾಕ್ಯದ ಉದಾಹರಣೆಗಳಾಗಿದ್ದಾವ. ನೆಕ್ಸ್ಟ್ ನೋಡೋದಾದ್ರೆ ಸಂಯೋಜಿತ ವಾಕ್ಯ, ಇದು ಸಂಯೋಜಿತ ವಾಕ್ಯಕ್ಕೆ ಉದಾಹರಣೆದ. ಮಿಶ್ರ ವಾಕ್ಯ, ಇದು ಮಿಶ್ರ ವಾಕ್ಯಕ್ಕೆ ಉದಾಹರಣೆ ಆಗಿರ್ತಕ್ಕಂಥ ವಾಕ್ಯಗಳೇ ಆಗಿದ್ದಾವೆ. ಲೇಖನ ಚಿಹ್ನೆಗಳ ಮೇಲೆ ಒಂದು ಕ್ವಶನ್ ಇರ್ತದೆ. ಪೂರ್ಣ ವಿರಾಮ ಯಾವಾಗ ಬಳಸ್ತೀವಿ, ಅರ್ಧ ವಿರಾಮ ಚಿಹ್ನೆ ಯಾವಾಗ ಬಳಸ್ತೀವಿ, ಅಲ್ಪ ವಿರಾಮ, ಪ್ರಶ್ನಾರ್ಥಕ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ, ವಾಕ್ಯ ವೇಷ್ಟನ ಚಿಹ್ನೆ, ಜೊತೆಗೆ ಆವರಣ ಚಿಹ್ನೆ ಮತ್ತು ವಿವರಣಾತ್ಮಕ ಚಿಹ್ನೆಯನ್ನು ನೋಡ್ಕೊಂಡು ಹೋಗಿ. ಖಂಡಿತವಾಗಿ ಈ ಪ್ರಶ್ನೆಗಳು ನಿಮ್ಮ ಎಕ್ಸಾಮಲ್ಲಿ ಬಂದೇ ಬರ್ತವೆ. ಪದಗಳ ಅರ್ಥ ಬಗ್ಗೆ ಒಂದು ಪ್ರಶ್ನೆ ಬರ್ತದೆ. ಸೊ ಸಂಬಂಧೀಕರಣದಲ್ಲಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಪದಗಳ ಅರ್ಥದ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಇದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಮುಂದೆ ನೋಡೋದಾದ್ರೆ ಅಲಂಕಾರಗಳನ್ನು ನೋಡೋದಾದ್ರೆ ಫಸ್ಟ್ ಉಪಮಾಲಂಕಾರ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು, ಇದು ಉಪಮಾಲಂಕಾರ ಇದೆ, ನೋಡ್ಕೊಡ್ರಿ. ನೆಕ್ಸ್ಟ್ ಕಿವಿಯೊಳಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟಪಟ್ಟುಕೊಳ್ಳುತ್ತಾರೆ, ಇದು ಕೂಡ ಉಪಮಾಲಂಕಾರ, ನೋಡ್ಕೊಡ್ರಿ. ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸಿದರು, ಇದು ಕೂಡ ಉಪಮಾಲಂಕಾರ. ನೆಕ್ಸ್ಟ್ ಗೀ ಜಗನಗೂಡುಗಳು ತೊಟ್ಟಿಲುಗಳಂತೆ ತೂಗಾಡುತ್ತಿದ್ದವು, ಇದು ಉಪಮಾಲಂಕಾರ. ನೆಕ್ಸ್ಟ್ ಬರೋದು ಯಾವ್ದಪ್ಪ ಅಂದ್ರೆ ಇಲ್ಲಿ ಹೇಳಿದಾರ ಅಳ್ಳಿರಿಯುತ್ತಿಪ್ಪ ಯಮ್ಮ ಒಡಲು ಬಗೆ ಬೆಂಕಿಯುರಿ ನಿನ್ನರಿಯದೆ ಪೇಳು ವಿಶ್ವಾಮಿತ್ರ ಮಾರಿಗೌತನವಾಯಿತು ನಾಳಿನ ಭಾರತ, ಸಜ್ಜನರಿಗೆ ಗುರುವಚನ ಎನ್ನುವುದು ಕಿವಿಗೆ ಒಂದು ಆಭರಣ, ಸೀತೆಯ ಮುಖ ಕಮಲ ಅರಳಿತು. ಇವು ನಾಲ್ಕು ಕೂಡ ರೂಪಕ ಅಲಂಕಾರ, ಇದು ಕೂಡ ನಿಮಗೆ ನೆನಪಿಟ್ಕೊಳ್ಬೇಕು. ಲಕ್ಷಣ, ಉಪಮೇಯ, ಉಪಮಾನ, ಸಮನ್ವಯಗಳನ್ನ ಬರಿಬೇಕು, ಆವಾಗ ಪೂರ್ಣ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇದು ಮಾರಿಗೌತನವಾಯಿತು ನಾಳಿನ ಭಾರತವು ಇದೆ. ಇದು ಸಜ್ಜನರಿಗೆ ಗುರುವಚನ ಎನ್ನುವುದು ಕಿವಿಗೆ ಒಂದು ಆಭರಣ, ಇದು ಸೀತೆಯ ಮುಖ ಕಮಲ ಅರಳಿತು ಅನ್ನೋದು ಇಂಪಾರ್ಟೆಂಟ್. ದೃಷ್ಟಾಂತ ಅಲಂಕಾರ ಬರ್ಬೋದು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇನ್ನು ಪ್ರಸ್ತಾರ ಹಾಕೋದನ್ನ ಇದೇ ಥರ ಹಾಕಬೇಕು. ಎರಡು ಸಾಲು ಇತ್ತಂದ್ರೆ ಮೇಲೆ 4 4 4 ಬರೆದು ಮುಂದೆ 12 ಬರೀರಿ. ಎರಡು ಸಾಲು ಇತ್ತಂದ್ರೆ ಕಂದ ಪದ್ಯ ಅಂತ ಕರಿತೀವಿ. ಸೊ ಅದನ್ನು ಕೂಡಿಸಿ ಇಡಬೇಕು. ಲಾಸ್ಟ್ ಇಲ್ಲಿ ಬರೋದು ಛಂದಸ್ಸು, ಇದು ಮಾತ್ರಾಗಣ ಆಧಾರಿತ ಕಂದ ಪದ್ಯ ಅಂತಾನೆ ಬರಿಬೇಕು. 12 20 ಇದ್ರೆ ಅದು ಕಂದ ಪದ್ಯ ಆಗ್ತದೆ. ಇಲ್ಲಿ ಅಂತಂ ಬನಾರ್ಗೆ ಪಿರಿದುಮ್ ಅಂತ ಇದೆ, ಇದು ನೋಡ್ಕೊಡ್ರಿ. ಕಾದದಿ ರೆನಜ್ಜ ಪಾಂಡವ, ಅದು ಇಂಪಾರ್ಟೆಂಟ್ ಇದೆ. ಆಮೇಲೆ ಇದು ಜಲ ಜಲ ನಿಧಿ ಜಲಂ ಜಲಭಂ ನೆಲಕಿರುವೆನೆಂದು ಬಗೆದ್ರಿ, ಅದನ್ನ ಪ್ರಾಕ್ಟೀಸ್ ಮಾಡಿ, ಓಕೆನಾ. ಇನ್ನು ನೆಕ್ಸ್ಟ್ ಅವರು ಭಾಮಿನಿ ಷಟ್ಪದಿಯಲ್ಲಿ ಇದು ಕೇಳಿದ್ದಾರೆ, ಮಕ್ಕಳಿವರು ಲಾನು ಹಿರಿಯನು ಅಂತದ 14 14 21 + 2 ಗುರು ಬರಬೇಕು. ಸೊ ಈ ಥರ ಬರಿತೀರಿ. ಅಲ್ಲಿನೂ ಕೂಡ ಮಾತ್ರಾಗಣ ಆಧಾರಿತ ಭಾಮಿನಿ ಷಟ್ಪದಿ ಅಂತಾನೆ ಬರಿಬೇಕು. ಇನ್ನು ನೆಕ್ಸ್ಟ್ ಏನು ಹೇಳೈ ಕರ್ಣಚಿತ್ತ, ಇದು 14 14 21 + 1 ಗುರು ಬರಿಬೇಕು. ಇದು ಲಾಸ್ಟ್, ಇದು ಮಾತ್ರಾಗಣ ಆಧಾರಿತ ಭಾಮಿನಿ ಷಟ್ಪದಿ ಅಂತ ಬರಿಬೇಕು. ಇನ್ನು ತನುಜನ ಕೂಡೆ ಮೈದುನ ಅಂತ ಇದೆ. ಈ ವಾಕ್ಯದಲ್ಲಿ 14 14 21 + 2 ಇದು ಕೂಡ ಭಾಮಿನಿ ಷಟ್ಪದಿ ಅಂತ ಬರಿಬೇಕು. ಇನ್ನು ಇವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಮಾರಿಗೌತನವಾಯಿತು ನಾಳಿನ ಭಾರತ ಮತ್ತು ಭೇದವಿಲ್ಲೆಲೆ ಕರ್ಣ ನಿಮ್ಮವಳು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇದೆ.
ಎಸ್, ಇನ್ನು ಮುಂದೆ ಇರ್ತಕ್ಕಂಥದ್ದು ಸ್ನೇಹಿತರೆ ವಾರ್ಧಕ ಷಟ್ಪದಿ ಇದೆ. ಸೊ ವಾರ್ಧಕ ಷಟ್ಪದಿ ಕೂಡ ಒಂದು ಉದಾಹರಣೆ ಕೊಟ್ಟಿದ್ದೀವಿ. ಊರ್ವಿ ಏಳು ಕೌಶಲ್ಯ ಪಡುವ ಅಂದರೆ 20 ಅಕ್ಷರ ಇತ್ತಂದ್ರೆ ವಾರ್ಧಕ ಅಂತೀವಿ. ಐದೈದರ ಗಣ ಮಾಡ್ಕೊಡ್ರಿ. 20 20 ಲಾಸ್ಟ್ 30 + 1 ಗುರು ಅಂತ ಮಾಡ್ಕೋಬೇಕು. ಇದೊಂದು ಅಭ್ಯಾಸಕ್ಕೆ ಇದೆ, ಅದನ್ನು ಕೂಡ ಪ್ರಾಕ್ಟೀಸ್ ಚೆನ್ನಾಗಿ ಮಾಡ್ಕೊಡ್ರಿ. ಇನ್ನು ನಿಬಂಧಗಳನ್ನು ಹೇಳೋದಾದರೆ ಸೊ ನೋಡಿ, ಫಸ್ಟ್ ಗಾದೆಗಳಿಗೆ ಹೋಗೋಣ. ಯಾವುದೇ ಒಂದು ಗಾದೆ ಮಾತು ಕೊಟ್ಟರೆ ಈ ಮೂರು ಸಾಲುಗಳನ್ನು ಕಡ್ಡಾಯವಾಗಿ ಬರೀರಿ. ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮ, ತಾಳಿದವನು ಬಾಳಿಯಾನು ಎಂಬ ಮೇಲಿನ ಗಾದೆ ಪ್ರಸಿದ್ಧವಾಗಿದೆ ಅಂತ ಬರೆದು ಅದನ್ನು ನಿಮ್ಮ ವಿದ್ಯಾರ್ಥಿ ಜೀವನ, ಒಬ್ಬ ಸಾಧಾರಣ ಮನುಷ್ಯ, ರೈತ, ಈತನ ಒಂದು ಉದಾಹರಣೆಗಳನ್ನು ತಗೊಂಡು ನೀವು ಬರಿಬೇಕು. ಎರಡನೇದು ಮನಸ್ಸಿದ್ದರೆ ಮಾರ್ಗ ಇದೆ, ಇದನ್ನು ಕೂಡ ಈ ಥರ ಕೊಟ್ಟಿದ್ದೀವಿ. ಇದನ್ನು ಕೂಡ ಚೆನ್ನಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ಖಂಡಿತವಾಗಿ ಹೆದರಬೇಡಿ, ನಿಮಗೆ ಖಂಡಿತ ಅಂಕಗಳು ಬಂದೇ ಬರ್ತವೆ. ಇಷ್ಟು ಗಾದೆ ಮಾತು ಇತ್ತು. ಇನ್ನು ಪ್ರಬಂಧಗಳನ್ನು ನೋಡೋದಾದರೆ ರಾಷ್ಟ್ರೀಯ ಹಬ್ಬಗಳ ಮಹತ್ವ ಅಥವಾ ಭಾವೈಕ್ಯತೆ ಮೂಡಿಸುವಲ್ಲಿ ವ್ಯಕ್ತಿ ರಾಷ್ಟ್ರೀಯ ಹಬ್ಬಗಳ ಪಾತ್ರ. ಫಸ್ಟ್ ಯಾವಾಗಲೂ ಪೀಠಿಕೆಯಿಂದ ಚಾಲೂ ಮಾಡಬೇಕು. ಒಂದು 3-4 ಸಾಲು ಪೀಠಿಕೆಗಳನ್ನು ಬರೀರಿ. ಇಲ್ಲಿ ರಾಷ್ಟ್ರೀಯ ಹಬ್ಬಗಳು ಯಾವ್ಯಾವ ಕೊಟ್ಟಿದ್ದಾರೆ? ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ. ಅದನ್ನು ಸಂಕ್ಷಿಪ್ತವಾಗಿ ಒಂದು 4-4 ಸಾಲು ಬರೆದು ಒಂದು ಅಷ್ಟು ಒಂದು ಪೇಜ್ ಬರೆದ್ರೆ ಸಾಕು. ಇನ್ನು ಎರಡನೇದು ಏನು ಕೊಟ್ಟಿದ್ದಾರೆ? ಗ್ರಂಥಾಲಯಗಳ ಮಹತ್ವ ಅಥವಾ ಶಾಲಾ ಗ್ರಂಥಾಲಯ ಇದೆ, ಅಲ್ಲಿನೂ ಕೂಡ ಪೀಠಿಕೆ ಬರೀಬೇಕು, ವಿಷಯದ ನಿರೂಪಣೆ ಅಂತ ಬರೀಬೇಕು. ಆಮೇಲೆ ಲಾಸ್ಟಿಗೆ ಏನು ಮಾಡ್ರಪ್ಪ ಅಂದ್ರೆ ಉಪಸಂಹಾರ ಅಂತ ಬರೆದ್ರೆ ಇದು ಕೂಡ ನಿಬಂಧ ಆಗ್ತದೆ. ಸೊ ಇವುಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇನ್ನು ಪತ್ರ ಬರೆಯೋದಕ್ಕೆ ಹೋಗೋಣ. ಪತ್ರ ಬರೆಯೋದು ಬಹಳ ಈಸಿ ಅದ. ಸೊ ಫಸ್ಟ್ ಅವರೆಲ್ಲ ಕೊಟ್ಟಿದ್ದಾರೆ, ಈ ಕಡೆ ಬರೀರಿ. ಇದು ಯಾರಿಗಿದೆ? ತಂದೆಗೆ ಮತ್ತು ತಾಯಿಗೆ ಬರೀತಕ್ಕಂಥ ಪತ್ರ ಹೇಳ್ತಾ ಇದ್ದೀನಿ. ಸೊ ಇದು ಕೂಡ ನೋಡ್ಕೊಂಡೋಗಿ. ಫಸ್ಟ್ ಈ ಕಡೆ ಕ್ಷೇಮ ಬರಿಬೇಕು, ಮಧ್ಯದಲ್ಲಿ ಸ್ತ್ರೀ ಬರೀರಿ. ಈ ಕಡೆ ಇವರಿಂದ ಇಲ್ಲಿ ಮೇಲೆ ಹೇಳಿದ್ದಾರೆ ಯಾರಿದ್ದಾರೆ? ಸುಮಂತ ಇದ್ದಾನೆ, ದುರ್ಗಾಂಬಿಕಾ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದಾನೆ. ಓಕೆನಾ? ಸೊ ಇದೆಲ್ಲ ಬರಬೇಕು. ಸುಮಂತ 10ನೇ ತರಗತಿ, ದುರ್ಗಾಂಬಿಕಾ ಪ್ರೌಢಶಾಲೆ, ಬಳ್ಳಾರಿ. ಸೊ ನಾಳಿನ ತಾರೀಕನ್ನು ಹಾಕ್ಬಿಡ್ರಿ. ಸೊ ತಂದೆಗೆ ಬರಿಬೇಕಾದ್ರೆ ಪೂಜ್ಯ ತೀರ್ಥರೂಪವರಿಗೆ ನಿಮ್ಮ ಮಗ ಮಗಳು ಸುಮಂತ ಮಾಡುವ ಶಿರಸಾಷ್ಟಾಂಗ ಪ್ರಣಾಮಗಳು ಬರೀರಿ. ಸೊ ಅವ್ರು ಏನು ಕೇಳಿದ್ದಾರೆ ಅಂತಂದ್ರೆ ಶಾಲೆಯಲ್ಲಿ ನಡೆಯುವ ಶಾಲಾ ವಾರ್ಷಿಕೋತ್ಸವಕ್ಕೆ ಬರುವಂತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನು ಮಾಡಬೇಕು? ನಿಮ್ಮ ಶಾಲೆಯಲ್ಲಿ ಸೊ ಫಸ್ಟ್ ನಾನಿಲ್ಲಿ ಆರಾಮವಾಗಿದ್ದೇನೆ, ನೀವು ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ವಿದ್ಯಾಭ್ಯಾಸ ಉತ್ತಮವಾಗಿ ನಡೀತಾ ಇದೆ. ದಿನಾಂಕ ಈ ತಾರೀಕಿನಂದು ಶಾಲೆಯಲ್ಲಿ ವಾರ್ಷಿಕೋತ್ಸವ ಇದೆ. ಸೊ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ, ನೀವು ತಾಯಿಯವರೊಂದಿಗೆ ಕುಟುಂಬದೊಂದಿಗೆ ಬರ್ರಿ ಅಂತ ಬರೆದು ಪ್ರಣಾಮಗಳೊಂದಿಗೆ ಬರೆದು ಇಂತಿ ನಿಮ್ಮ ಪ್ರೀತಿಯ ಮಗ ಮಗಳು ಸುಮಂತ್ ಅಂತ ಬರೆದು ಲಾಸ್ಟಿಗೆ ಹೊರ ವಿಳಾಸವನ್ನು ಹಾಕಬೇಕು. ಸೊ ಅವಾಗ ಇದೇನಾಗ್ತದಪ್ಪ ಅಂದ್ರೆ ಪತ್ರ ಕಂಪ್ಲೀಟ್ ಆಗ್ತದೆ. ಹೊರ ವಿಳಾಸವನ್ನು ಸಹಿತ ಅಲ್ಲೇ ಕೊಟ್ಟಿದ್ದಾರೆ ಅವರು. ಓಕೆನಾ? ಸೊ ಕೊಟ್ಟರೆ ಅಲ್ಲಿ ಹಾಕಿ, ಇಲ್ಲಾಂದ್ರೆ ಆ ಥರನಾಗಿ ಅಲ್ಲಿ ಕ್ವಶನ್ ಪೇಪರ್ ಇದ್ದಂಗೆ ನೋಡಿ ಬರೀರಿ. ಇಷ್ಟಾದ್ಮೇಲೆ ಸ್ನೇಹಿತರೆ ಮತ್ತೇನು ಉಳಿತಪ್ಪ ಅಂತಂದ್ರೆ ಅಷ್ಟೇನು ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಕಂಟೆಂಟ್ ಉಳಿಲಿಲ್ಲ. ಇನ್ನು ಹಾಡುಗಳಿದಾವೆ, ಸಂಕಲ್ಪ ಗೀತೆ ಆಗಿರ್ಬೋದು, ಹಕ್ಕಿ ಹಾರುತ್ತಿದೆ ನೋಡಿದಿರಾಗಿರ್ಬೋದು, ಅವೆರಡೂ ಕೂಡ ಏನು ಮಾಡ್ರಿ, ಚೆನ್ನಾಗಿ ಭಾವಾರ್ಥ ಪದ್ಯಗಳನ್ನು ಬರೆಯೋದನ್ನು ಕಲ್ಕೊಡ್ರಿ. ಆ ಪ್ರಶ್ನೆಗಳು ನಿಮಗೆ ಬರ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. ಓಕೆನಾ? ಸೊ ಭಾವಾರ್ಥ ಆಗಿರ್ಬೋದು ಮತ್ತೆ ಪದ್ಯಗಳನ್ನು ಸೊ ನೋಡ್ಕೊಡ್ರಿ, ಇಲ್ಲಿ ಕೂಡ ನಿಮಗೆ ಪ್ರಶ್ನೆಗಳು ಬರ್ತದ. ಇನ್ನು ಕವಿ ಪರಿಚಯಗಳಿದ್ದಾರೆ, ಒಟ್ಟು ಒಂದು 8 ಕವಿಗಳಿದ್ದಾರೆ. ಓಕೆನಾ?
8 ಕವಿಗಳದ ಒಂದು ಚಾರ್ಟ್ ಮಾಡ್ಕೊಡ್ರಿ. ಕವಿ ಆಗಿರ್ಬೋದು, ಜನ್ಮ ವರ್ಷ, ಜನ್ಮಸ್ಥಳ, ಕೃತಿ, ಪ್ರಶಸ್ತಿ. 8 ಮಂದಿ ಬಗ್ಗೆ ಓದಿದ್ರು ಕೂಡ ನೀವು ಖಂಡಿತವಾಗಿ ಏನು ಆಗ್ತಿರಪ್ಪ ಅಂದ್ರೆ 2 ಬರ್ತಾವ, 6 ಮಾರ್ಕ್ಸಾಗಿ ಆರಾಮಾಗಿ ಪಡಿತೀರಿ. ನಾನು ಭಾಳ ಕವರ್ ಮಾಡಿದ್ದೀನಿ. ಇದರಲ್ಲಿ ವ್ಯಾಕರಣ ಹೇಳಿದ್ದೀನಿ, ಅಲಂಕಾರ ಹೇಳಿದ್ದೀನಿ, ಛಂದಸ್ಸು ಹೇಳಿದ್ದೀನಿ, ನಿಬಂಧ ಹೇಳಿದ್ದೀನಿ, ಪತ್ರ ಪದ್ಯಗಳನ್ನು ಹೇಳಿದ್ದೀನಿ, ಕವಿ ಪರಿಚಯಗಳ ಬಗ್ಗೆ ಹೇಳಿದ್ದೀನಿ. ಇನ್ನು ಅಪಠಿತ ಗದ್ಯಾಂಶದಲ್ಲಿ ಏನಿರ್ತದ, ಒಂದು ರೀಡಿಂಗ್ ಪ್ಯಾಸೇಜ್ ಇರ್ತದ. ಆ ಪ್ಯಾಸೇಜಲ್ಲಿ ಎರಡೇ ಎರಡು ಕ್ವಶನ್ಸ್ ಇರ್ತಾವ. ಅವೆರಡು ಕ್ವಶನ್ ಚೆನ್ನಾಗಿ ಓದಿದ್ರೆ ಸಾಕು, ಖಂಡಿತವಾಗಿ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ 4 ಮಾರ್ಕ್ಸ್ ಅಲ್ಲಿ ಬರ್ತಾವ. ಒಟ್ಟ ಪಾಸ್ ಆಗ್ತಕ್ಕಂಥ ಕೆಲಸ ತುಂಬಾ ಈಸಿ ಅದ. ಬಟ್ ನೀವು ಸ್ವಲ್ಪ ಹೆಚ್ಚು ಡೆಡಿಕೇಶನ್ ಮಾಡಬೇಕು ಅಂತ ಹೇಳ್ತಾ, ಬರವಣಿಗೆ ಚೆನ್ನಾಗಾಗಿರ್ಲಿ, ಪ್ರಶ್ನೆಗಳನ್ನ ಚೆನ್ನಾಗಿ ಓದಿ. ಯಾವುದೇ ಕಾರಣಕ್ಕೆ ಹೆದರಿಕೆ ಹೋಗಬೇಡಿ. ಒಟ್ಟೆ ಅರ್ಧ ವಾರ್ಷಿಕ ಇದೆ. ಪಾರ್ಟ್ 1 ಪುಸ್ತಕವನ್ನ ಚೆನ್ನಾಗಿ ಓದ್ಕೊಂಡು ಹೋದ್ರೆ ನಾಳಿನ ಪರೀಕ್ಷೆನ 100ಕ್ಕೆ 100 ಅಂಕಗಳು